ಓಕೆ, ಇನ್ನೊಂದು ಕಾಲ್ ಬರ್ತಾ ಉಂಟು, ಯಾರು ಅಂತ ನೋಡುವ ಅಲ್ಲ.
ಓಕೆ. ಹ್ಮ್.
ಹಲೋ ಹಲೋ ಹಲೋ, ನಮಸ್ತೆ.
ಹಾ. ಹಾ, ನಮಸ್ತೆ.
ಓಕೆ, ಇಲ್ಲಿ ಒಬ್ರು ಮಾತಾಡಿಸ್ತಾರೆ.
ಹಲೋ, ಯಾರಿದು?
ಸುಜ್ಞಾನ್.
ಎಲ್ಲಿಂದ?
ಮಾರಿಪಳ್ಳ.
ಹೌದಾ, ಏನ್ ಮಾಡುದು? ಸ್ಕೂಲಿಗೆ ಹೋಗ್ತೀಯಾ?
ಹಾ.
ಎಷ್ಟನೇ ಸ್ಟ್ಯಾಂಡರ್ಡ್?
Second standard A.
ಹೌದಾ, ಆಯ್ತಾ ಕಾಫಿ ಎಲ್ಲ ಸಂಜೆದು?
ಹಾ.
ಇವತ್ತಿನ ಬಗ್ಗೆ ವಿಷಯ ಗೊತ್ತಾ?
ಮಳೆ.
ಹಾ, ಆಯ್ತು, ಹೇಳ್ತೀಯಾ?
ನಾವು ರೇನ್ಸ್ ಹೇಳ್ತಾನೆ.
ಹಾ, okay.
Okay okay okay.
Rain, rain, go rain, come kiss. Rain, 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 go rain, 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 go rain, come kiss. Rain, rain, go
Sujnan, clear ಕೇಳುದಿಲ್ಲ ಸುಜ್ಞಾನ್, ಕಟ್ ಕಟ್ ಕೇಳ್ತಾ ಉಂಟು. ನೆಟ್ವರ್ಕ್ ಇರುವಲ್ಲಿ ಬಾ.
rain.
ಹಾ, ಸ್ಟಾರ್ಟ್ ಮಾಡು. ಹಾ,
Rain, rain, go away, come again, like rain. Rain, off to play. Rain, rain, go away, rain. Rain, rain, go away, rain. Come again to another play. Rain, rain, go away, rain. Come again, another rain. Thank you.
ಇದು ಯಾವ ಕ್ಲಾಸಲ್ಲಿತ್ತು?
ಅದು LKG, UKG.
LKG ಇತ್ತಾ?
UKG ಅಲ್ಲಿ ಕೂಡ.
UKG ಇತ್ತು. ಆ,
ಅಂದ್ರೆ ಇಷ್ಟ. ಕಡೆ.
ಮಳೆ ಅಂದ್ರೆ ಇಷ್ಟ ಅಂತೆ ಸುಮ ಇವನಿಗೆ.
ಓ ಹಾಗೆ, <laughs> ತುಂಬಾ ಇಷ್ಟನಾ ಅಂತ.
ತುಂಬಾ ಇಷ್ಟ. ಯಾಕೆ
ಯಾಕೆಂದ್ರೆ ಮಳೆ ಬರಾಗ ನಮ್ಗೆ ನೆನಿಬೋದೆ, ಅಮ್ಮ ಅದೇ ಬಿಡುದಿಲ್ಲ.
ಓ
ಯಾಕೆ ಅಮ್ಮ ಬಿಡುದಿಲ್ಲ ಗೊತ್ತಾಯ್ತಾ?
ಶೀತ ಜ್ವರ ಬರ್ತದೆ.
ಹೌದು, ಯಾರಿಗೆ ಕಷ್ಟ?
ಅಮ್ಮನಿಗೆ.
ಅಮ್ಮನಿಗೆ. ನಿಮ್ಗೆ ಏನ್ ಮಾಡಿದ್ರು ಮತ್ತೆ ಬಾಯಿಗೆ ಕೊಡ್ಬೇಕಲ್ವಾ, ಮತ್ತೆ ಜ್ವರ ಬಂದ್ರೆ ಅದಕ್ಕೆಲ್ಲ ಮೆಡಿಸಿನ್ ತರ್ಬೇಕು. ಯಾರು ಕಷ್ಟ ಪಡುದು? ಅಮ್ಮ ಅಲ್ವಾ, ಅಮ್ಮ ಅಪ್ಪ ಅಲ್ವಾ? ಅದಕ್ಕೆ ಅವರು ತುಂಬಾ ಕೇರ್ಫುಲ್ ಆಗಿ ನೋಡ್ತಿದ್ದಾರೆ ಅಷ್ಟೇ. ಮಳೆಗೆ ಹೋಗ್ಬಾರ್ದು ಅಂತ ಜೋರ್ ಮಾಡ್ತಾರೆ ಅಲ್ವಾ?
ನಾನ್ ದೋಣಿ ಬಿಡ್ತೇನೆ ಇವತ್ತು. ಯಾವಾಗ್ಲೂ ನಾನ್ ದೋಣಿನೇ ಬಿಡುದು ಹೊರಗೆ.
ದೋಣಿ ಮಾಡ್ತೀಯಾ?
ಓ.
ಹಾ, ನನ್ನ ಹೇಳಿಕೊಡು.
ಯಾವ್ದ್ರ ಪೇಪರಲ್ಲಿ ಮಾಡ್ತೀಯಾ ದೋಣಿ?
ಹಾ, ಆಮೇಲೆ ನೀರಿಗೆ ಒಮ್ಮೆಲೆ ಬಿಡುದು, ಆ ತರ ಆ ತರ ನೀರಿಗೆ ಈ ತರ ಕೈ ಹಾಕುದು.
ದೋಣಿ ಬಿಡುವಷ್ಟು ಮಳೆ ಬರ್ತದಾ?
ಆಹಾ, ಹಾ, ಹೌದು.
ಮತ್ತೆ ಯಾವ್ದ್ರಲ್ಲಿ ದೋಣಿ ಬಿಡ್ತಿ? ಬಕೆಟ್ ಅಲ್ಲಿ ಬಿಡ್ತೀಯಾ ಅಲ್ಲ ನೀರು ಹೋಗುವಾಗ್ಲೇ ಬಿಡ್ತೀಯಾ?
ನೀರು ಹೋಗುವ ಅಲ್ಲಿ.
ಹೌದಾ? ಹ್ಮ್ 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 ಹಾಗೆ.
ಈ ತರ ಸಾಕು.
ಏನು?
ಈ ತರ ಮೆಲ್ಲ ಕೈಯಲ್ಲಿ ಇಟ್ಕೊಂಡು ಈ ತರ ಬಿಟ್ರೆ ಸಾಕು.
ಓಹೋ, ನಮ್ಗೆ ಕಾಣಿಸ್ತಿಲ್ಲಲ್ಲ ನೀನ್ ಈ ತರ ಈ ತರ ಅಂತ ಹೇಳುವಾಗ.
ಒಂದು ಕೈಯಲ್ಲಿ ಈ ತರ ಇಟ್ಕೊಳ್ತೇವೆ, ಗ್ಲಾಸ್ ಅನ್ನು ಇಟ್ಕೊಂಡಿದ್ದಾಗೆ ಆ ತರ ಇಟ್ರೆ ಸಾಕು.
ಹೌದಾ?
ಹಾ.
ಓಕೆ, ನೀನ್ ಸ್ಕೂಲ್ಗೆ ಹೋಗುವಾಗ ರೈನ್ ಕೋಟ್ ಹಾಕೊಂಡು ಹೋಗ್ತೀಯಾ ಅಲ್ಲ ಮಳೆ ಬರುವಾಗ ಕೊಡೆ ಹಿಡ್ಕೊಂಡು ಹೋಗ್ತೀಯಾ? ಕೊಡೆ ಹಿಡ್ಕೊಂಡು ಹೋಗೋದಾ? ಹ್ಮ್ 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 ಓಕೆ ಸುಜ್ಞಾನ್, ತುಂಬಾ ಚೆನ್ನಾಗಿ ಮಾತಾಡಿದ್ದಿ. Thank you.
Thank you.
ಹಾಂ, okay, bye bye.
Yeah. ಇನ್ನೊಂದು ಯಾರು?
Okay Sujnan,
ಇನ್ನೊಬ್ರು ಯಾರಂತ ಕೇಳ್ತಾರೆ.
hello. ಏನ್
ಯಾರು?
ಇನ್ನೊಬ್ರು ನೋಡಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇದ್ದಾರಲ್ಲ,
ಇಲ್ಲ, ಹೌದು.
ಇಲ್ಲಿ ಒಬ್ರು ಕಾಣ್ತಾ ಇದ್ದಾರಲ್ಲ, ಅವರೇ ಸುಮಾ ಆಚಾರ್ಯ ಅಂತ.
Okay.
Okay okay, thank you Sujnan.
ಪರಿಚಯ ಉಂಟಾ ನಂದು?
ಇಲ್ಲ.
ಇಲ್ವಾ?
Okay.
Okay, okay, thank you.
ಆಯ್ತು.